ಹೆಸರಗತ್ತೆಯ ನೇರುತ ಬಂದನು ಬೇಸರಿಲ್ಲದೆ ಕಳರಜಕ. ಹೆಸರಗತ್ತೆಯ ಏರುತ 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 ಹೆಸರಗತ್ತೆಯ ನೇರುತ ಬಂದನು ಬೇಸರಿಲ್ಲದೆ ಕಳರಜಕ, ಬೇಸರಿಲ್ಲದೆ ಕಳರಜಕ. ಹೆಸರಗತ್ತೆಯ ನೇರುತ ಬಂದನು ಬೇಸರಿಲ್ಲದೆ ಕಳರಜಕ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಯಾರಂದು ಗೊತ್ತಾಯ್ತಾ?
ಇಲ್ವಲ್ಲ?
ಗೊತ್ತಾಗ್ಲಿಲ್ವಾ?
ಹ್ಮ್.
ರಜಕ,
ಖಳರಜಕ.
ರಾಜ ರಜಕ.
ಹೌದಾ?
ಹೌದು.
ಹಾ.
ಮತ್ತೆ ರಾಜ ರಜಕ ಅಂದ್ರೆ ಏನು ಸಾಮಾನ್ಯನಾ?
ಮಡಿವಾಳ.
ಮಡಿವಾಳ ಅಂತ ಹೇಳ್ಬಿಡಿ ಸ್ವಾಮಿ ನೀವು.
ಹಾ.
ಮಡಿವಾಳರು ಯಾವುದಕ್ಕೆ ಬೇಡ.
ಓ.
ಒಂದು ಮನೆಯಲ್ಲಿ ಯಾರಾದ್ರೂ ಸತ್ತು ಹೋದ್ರೆ ನಾವು ನಾವೇ ಅವರನ್ನು ಶುದ್ಧ ಮಾಡಬೇಕು, ಗೊತ್ತುಂಟ?
ಹ್ಮ್. ಹ್ಮ್.
ನಮ್ಮ ಮನೆಯ ಭಸ್ಮವನ್ನ ಕೊಟ್ಟು ಅವರನ್ನು ಶುದ್ಧ ಮಾಡಬೇಕು.
ಹ್ಮ್.
ಆ ಭಸ್ಮದಿಂದ ಅಷ್ಟು ಶುದ್ಧವಾಗ್ತದೆ ಅಂದ್ರೆ ನಾವು ಹೇಗಿರ್ಬೇಡ ಸ್ವಾಮಿ.
ಹ್ಮ್. ಮತ್ತೆ
ಹಾ, ಮತ್ತೆ ನಮಗೆ ರಾಜರಿಗೆ ಏನು ವ್ಯತ್ಯಾಸ ಉಂಟಾ?
ಹ್ಮ್.
ಆ, ಏನು ವ್ಯತ್ಯಾಸ ಇಲ್ಲ.
ಹ್ಮ್.
ಅರಸ ಅಗಸ, ರಜಕ
ಅಗಸ. ಹ್ಮ್. ಅರಸ.
ರಾಜ.
ಅಲ್ಲಿ ಮೂರು, ಇಲ್ಲಿ ಮೂರು.
ಅಲ್ಲಿ ಮೂರು, ಇಲ್ಲಿ ಎರಡು, ಸರಿ ಸಮ, ಯಾವುದಕ್ಕೂ ಕಡಿಮೆ ಇಲ್ಲ ನೋಡಿ ಸ್ವಾಮಿ.
ಹ್ಮ್. ಹಾ. ಹ್ಮ್.
ಹೌದೌದೌದು. ಮತ್ತೆ
ಹಾ.
ಅವ್ರು ಕೂತ್ಕೊಳ್ಳೋದು ಯಾವುದು?
ಯಾವುದು? ಸಿಂಹಾಸನ.
ಆ ಸಿಂಹಾಸನ. ನಾವು ಕೂತ್ಕೊಳ್ಳೋದು ಯಾವ್ದು ಸ್ವಾಮಿ?
ಯಾವುದು?
ಶಿಲಾಸನ.
ಓಹೋ.
ಶಿಲೆ ಅಂದ್ರೆ ಏನು?
ಏನು?
ಕಲ್ಲಿಂದ ನಿರ್ಮಾಣವಾದಂತಹ ಶಿಲಾಸನ.
ಹ್ಮ್.
ಅವರು ಕುರ್ಚಿಗರು ಧಕ್ಕೆ ಬರ್ತದೆ ಬಿಟ್ರೆ ನಮ್ಮ ನಮ್ಮದಕ್ಕೆ ಏನೂ ಆಗುವುದಿಲ್ಲ.
ಓಹೋ. ಹ್ಮ್.
ಏನಾದ್ರೂ ಬಿಸಿ ಮುಟ್ತಂದ್ರೆ ನಾವು ಅಲ್ಲಿಂದ ನೀರನ್ನು ತೆಗೆದುಕೊಂಡು ಹಾಕೊಳ್ಳುದು, ತಂಪಾಗ್ತದೆ.
ಹ್ಮ್. ಹಾ.
ಅವ್ರದ್ದು ಬಿಸಿ ಆದ್ರೆ ಅವರು ಬಿಸಿಯಾಗಿ ಹಳ್ಳ ಹಿಡ್ಕ ಹೋಗ್ಬಿಡುದೆ ಸ್ವಾಮಿ.
ಹ್ಮ್.
ಹೌದು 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 ಹೌದು. ಮತ್ತೆ
ಹಾ.
ಮಧುರಾ ಮಹೇಂದ್ರ ಕಂಸನ ವಸ್ತ್ರವನ್ನ ನಾವು ಮಡಿ ಮಾಡುವರು.
ಹಾ. ಹ್ಮ್. ಹ್ಮ್. ಓ.
ನಾವು ಮಡಿ ಮಾಡುವುದಂದ್ರೆ
ಹಾ.
ಇಲ್ಲಿ ಅಲಂಕೃತವಾದದಲ್ಲ ನೋಡಿ, ನಾವು ಇದ್ದಕ್ಕೆಲ್ವಾ ಮಡಿಯಾಗಿರುವುದು.
ಹ್ಮ್. ಮತ್ತೆ ಏನಿಲ್ಲ.
ನಾವಿಲ್ಲದಿದ್ರೆ ಏನೂ ಇಲ್ಲ, ಏನಿಲ್ಲ. ನಾವಿಲ್ಲೇ ಉಳಿದಂದ್ರೆ ಹೇಳಿದು ಬಿಟ್ರೆ ಅವರಲ್ಲೇ ಇರುವುದೇ.
ಹ್ಮ್. ಓ.
ರಾಜರಿಗೆ ಮತ್ತೆ ಏನು ಕೆಲಸನೇ ಇಲ್ಲ, ನಮ್ಮಿಂದ ಎಲ್ಲ ಆಗುವುದು.
ಹ್ಮ್. ಹ್ಮ್.
ಹೌದೌದೌದು. ಈಗ ಮತ್ತೆ ನಿಮ್ಮ ಹತ್ರ ಮಾತು ಬಹಳ ಮಾತಾಡಿ ಏನು ಪ್ರಯೋಜನ ಇಲ್ಲ.
ಓಹೋ.
ನಾ ಇಲ್ಲೇ ಉಳಿದಂತ ಬಿಟ್ರೆ ಅವ್ರು ಅಲ್ಲೇ ಇರ್ತಾರೆ.
ಹ್ಮ್. ಹೌದಾ?
ಹೌದು, ಅವ್ರು ಈಗ ಬರ್ಲಿಕ್ಕೆ ಆಗುವುದೇ ಇಲ್ಲ.
ಹಾ. ಹ್ಮ್.
ಹಾ, ಈಗ ನಮ್ಮ ರಾಜರಿದ್ದಲ್ಲೇ ಈ ಮಡಿಯಾದ ವಸ್ತ್ರವನ್ನ ತೆಗೆದುಕೊಂಡು ಹೋಗುತ್ತೇನೆ.
ಹ್ಮ್. ಹ್ಮ್.
ಹೆಸರಗದ್ದೆಯ ನೇರುದ ಮಂದನು ಬೀಸರಿನ್ನದೇ ಬಳ ರಜಕ.
ಅವೇ ಏನು ಬಂಡೆ ಕಲ್ಲು ತೂಗದಂಗಾಯ್ತು.
ಏನಾಯ್ತು?
ಏನ್ ಏನ್ ತಾಕ್ತಂತ ಗೊತ್ತಿಲ್ಲ.
ಕಲ್ಲು
ನಮ್ಮ ಕಲ್ಲೇ ನಮಗೆ ವಿರುದ್ಧ ಆಗೋಯ್ತಾ?
ಏನೋ ಮರ ತಾಗ್ದು ಉಂಟಪ್ಪ.
ಹೇ ಬರತ್ತಾ ಇಲ್ಲಪ್ಪ, ಅದು ಕಲ್ಲನ್ನ ಸ್ಪರ್ಶನೆ ಮಾಡೋ ಹಾಗೆ ಇತ್ತು.
ಹಾ, ಓಹೋ.
ಆಹಾ, ಆ ನೋಡಲು ಏನ್ ಮನ್ಮಥರ ಆಗಿದ್ದಾರೆ.
ಹ್ಮ್.
ಆ ಎಲ್ಲಿಂದ ಬಂದವರಂತೂ ಗೊತ್ತಿಲ್ಲ. ಈಗ ನಮಗೆ ಯಾಕಪ್ಪ ತಾಗಿಸ್ಕೊಂಡಿದ್ದು ನೀವು?
ನಾವು ತಾಗಿದ್ದ,
ನೀನು
ಮತ್ತೆ
ನಾವು ತಾಗಲಿಲ್ಲ.
ತಾಗಿಸಿಕೊಂಡಿದ್ದು
ತಾಗಿಸ್ಕೊಳ್ಳಿಕ್ಕೆ ನಿನಗೆ ಎಲ್ಲೋ ಸಂತೆ ಪೇಟೆಯಲ್ಲಿ ಸಂತೆಯಲ್ಲಿ ಸಿಗಲಿಲ್ವಾ ತಾಗ್ಲಿಕ್ಕೆ? ಈ ವಯಸ್ಸಾದವನೇ ತಾಗ್ಲಿಕ್ಕೆ ಬೇಕಾಯ್ತಾ ನಿನಗೆ?
ತಮ್ಮ.
ವಯಸ್ಸಾದವರ ಸ್ವಂತ ಅನುಭವ ನಮಗಿಲ್ಲ ಸ್ವಾಮಿ.
ಆ
ನಿಮ್ಮ ಸ್ವಂತದ್ದೆಲ್ಲ ನಮಗೆ ಯಾಕೆ ಹೇಳ್ತಾ ಇದ್ದೀರಾ?
ಸ್ವಂತದೇ ಹೇಳಿದ್ರೆ ಇದು ಮತ್ತೆ ತಾಗದ್ ಯಾಕಪ್ಪ?
ನೀನು ತಾಗಿಸಿಕೊಂಡದ್ದು ಪುಣ್ಯಾತ್ಮ.
ನಾನು ತಾಗಿಸ್ಕೊಂಡದ್ದ?
ಹೌದು, ದಾರಿಯಲ್ಲಿ ಬರ್ತಾ ಇದ್ದವರು ನಾವು ಅಲ್ಲ.
ಓಹೋ, ಹಾ,
ಇಷ್ಟು ಮಾತಾಡುವ ನೀವು ಜನ ಯಾರು ಅಂತ ಬೇಕಾ ಬೇಡವಾ?
ನಾವು ಜನ ಯಾರು ಅಂತ ಹೇಳ್ಬೇಕು ಹೌದು.
ಹೌದು, ಯಾರು
ಆದ್ರೆ ನೀವು ಇಲ್ಲಿ ಬಂದದ್ದು ಎಲ್ಲಿಗಂತ ನಿಮಗೆ ಗೊತ್ತುಂಟ?
ಆ ಬಂದದ್ದು ಗೊತ್ತುಂಟು.
ಹಾ, ಮತ್ತೆ ಇಲ್ಲಿಯ ಅಧಿಪತಿ ರಾಜ ರಜಕ ಈ
ಓ ಮಡಿವಾಳ್ಪೋರ.
ಮಡಿವಾಳ್ರು
ಹೇ ಮಡಿವಾಳ ಕೋರ ಅಂತ ಹೇಳಬೇಡಮ್ಮ.
ಮತ್ತೆ
ಮಡಿವಾಳ ಮಡಿವಾಳ ಯಾವುದಕ್ಕೆ ಬೇಡ ಮಾರೆ, ಎಲ್ಲದಕ್ಕೂ ಬೇಕು ಮಡಿವಾಳ.
ಯಾವುದಕ್ಕೆ ಅಂದ್ರೆ ತೆಗೆದು ಹಾಕಿದ್ರೆ ಶುದ್ಧ ಮಾಡ್ಲಿಕ್ಕೆ ಮಾತ್ರ ಅಲ್ವೇನಾ?
ತೆಗೆದು ಹಾಕದ್ ತೆಗೆದು ಹಾಕದ್ದು ಮಾತ್ರ ಅಲ್ಲ ಅದು.
ಹಾ,
ಮಡಿವಾಳ ಅಂದ್ರೆ ಎಲ್ಲಾ ಕಾರ್ಯಕ್ಕೂ ಬೇಕು.
ಹೌದಾ?
ಏ ಒಂದು ಹೇಳುವಂತ ಮಾತುಂಟ, ಮಡಿವಾಳ ಕೋರ ಅಂತ ಹೇಳಿದ್ರೆ ಆ ಅದಕ್ಕೆ ಒಂದು ಒಂದು ಹೇಳಲಿಕ್ಕೂ ಒಂದು ರೀತಿ ಉಂಟ, ಮರ್ಯಾದೆ ಉಂಟ.
ಅಲ್ಲ, ಎಲ್ಲ ಕಾರ್ಯಕ್ಕೂ ಹಾ ಗಟ್ಟಿ ಮಾಡುವ ನೀನು ಮರ್ಯಾದೆ. <laughs>
ಆ ನಮ್ಮನ್ನು ನೋಡಿದ್ರೆ ನಿಮಗೆ
ತಮ್ಮ.
ನಾಗರಾಜ್ ಗೊತ್ತಾಗಲಿಲ್ಲ ಅವನಿಗೆ.
ಮರ್ಯಾದೆ ಕಾಣುದಿಲ್ವಾ? ಸಣ್ಣತನದಿಂದ ಮಾತಾಡ್ತಾ ಇದ್ದೀರಿ.
ಹೋಯ್, ಒಂದು ಮಾತು ಹೇಳ.
ಆ ಹಾ.
ಯಾರಯ್ಯ?
ರಜಗನಿ ನಿಲ್ಲೋ ನೋಡಿದ್ದಾರ ಯಾರಯ್ಯ ರಜಕ, ಯಾರಯ್ಯ ರಜಕನಿ ನಿಲ್ಲೋ ನೋಡುತ್ತಾ ನಿಲ್ಲೋ ನೋಡುತ್ತಾ ತೋರುವಿ ಮಡಿವಾಸ್ತ್ರ ಈವುದು ಮತ್ತ ತೋರುವಿ ಮಡಿವಾಸ್ತ್ರ ಇವುದು ಮತ್ತ ಸೇರು ನಿನ್ನಾಲಯ ಬೇಗಾನೆ ಸೌದು, ಸೇರು ಬೇಗನೆ ಸೌದು ಮೀರಿದರಿ ಮಾತ ಕೇಡು ಬಂದಬುದು
ನಿನಗೆ
ಮೀರಿದರಿ ಮಾತ ಕೇಡು ಬಂದಬುದು ಕೇಡು ಬಂದಬುದು.
ಓ ರಜಕ,
ಓ ಹೇಳಪ್ಪ.
ಯಾರಯ್ಯ ನೀನು? ಸ್ವಲ್ಪ ನಿಲ್ಲಬೇಕು.
ನಿಲ್ಲಬೇಕು.
ಹೌದು, ನಿಂತವನು ಸ್ವಲ್ಪ ಈ ಕಡೆ ನೋಡ ನೋಡ, ಬಟ್ಟೆ ನೋಡ.
ಓ ನೋಡ, ಏನು ಕೆಟ್ಟ ವಾಸನೆ, ಎಲ್ಲೋ ಹಳ್ಳ ಕೊಳ್ಳ ಸಿಗ್ಲಿಲ್ವಾ ನಿಮ್ಗೆ?
ಎಲ್ಲಿ ಬರುವಾಗ ಎಲ್ಲ ಪ್ರಯಾಣದ ಮಧ್ಯೆಲ್ಲೂ
ಬರುವಾಗ ಎಲ್ಲೋ ಹಳ್ಳ ಕೊಳ್ಳ ಹಳ್ಳ ಬಾವಿ ಏನು ಸಿಗಲಿಲ್ವಾ? ಹಾ, ನಿಮ್ಮ ನೋಡ ಅವಸ್ಥೆಯ, ಎಲ್ಲಿಂದ ಬಂದವರ ನೀವು?
ಎಲ್ಲ ಸಿಕ್ಕಿದ್ದು ಪುಣ್ಯ. ಹೌದು, ನಮಗೂ ಅನುಭವ ಆಗ್ತಾ ಉಂಟು.
ಹಾ
ಅದೆಲ್ಲ ಬರುವಾಗ ಸಿಕ್ಕದ್ದು ನಿಜ, ಆದ್ರೆ ಬಟ್ಟೆ ಒಗೆಯುವ ನೀನು ಸಿಗ್ಲಿಲ್ಲಲ್ಲ.
ಹಾ ಹಾ ಬಟ್ಟೆ ಒಗೆಯುವ ನಿಮಗೆ ಸಿಗ್ಬೇಕ? ನಿಮ್ಮ ಹತ್ರ ಬಟ್ಟೆ ತಿಳ್ಕೊಳ್ಳಿಕ್ಕೆ ಆಗುದಿಲ್ವಾ?
ಹೌದು, ನಮ್ಮದನ್ನು ನಾವು ಒಗೆದುಕೊಳ್ಳಕ್ಕಾಗುವುದಿಲ್ಲ.
ಯಾಕೆ ಒಗೆದುಕೊಳ್ಳಿಕ್ಕೆ ಆಗುದಿಲ್ಲ? ಈ ಈ ತರ ಇದ್ದೀರಿ, ಒಂದು ಬಟ್ಟೆ ಒಗೆಯೋದೊಂದು ಅಭ್ಯಾಸ ಫಲ ಇಲ್ಲ ಯಾವುದು
ಹಾ, ಅಭ್ಯಾಸವೇ ಇಲ್ಲ ನಮಗೆ. ಹೌದು, ನಾವು ಯಾವತ್ತಿದ್ದರೂ ನಮ್ಮದನ್ನು ಬೇರೆಯವರು ಕೊಟ್ಟೇ ಅಭ್ಯಾಸ ಬಿಟ್ರೆ ನಮ್ಮದನ್ನು ನಾವು ಶುಚಿಗೊಳಿಸುವುದಿಲ್ಲ.
ಶುಚಿಗೊಳಿಸಿ.
ಹಾಗಾಗಿ ಇನ್ನಂತವನು ಸಿಗಲಿಲ್ಲ.
ಹಾ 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 ನಮ್ಮ ನೋಡ್ಬೇಕು.
ಅದಕ್ಕಾಗಿ ಇವತ್ತಿಗೆ ಒಳ್ಳೆ ಸಮಯ. ಹಾಗಾಗಿ ಒಂದು ಕೆಲಸ ಮಾಡು, ಆ ಮುಡಿ ವಸ್ತ್ರವನ್ನು ನಮಗೆ ಕೊಟ್ಟು ನಮ್ಮ ವಸ್ತ್ರವನ್ನು ನೀನು ತೆಗೆದುಕೋ.
ಹಾ, ಮಡಿ ವಸ್ತ್ರ,
ಎಷ್ಟು ಎಷ್ಟು ಸಮಯ ಬೇಕಾದ್ರೆ ತೆಗೆದುಕೋ, ತೊಂದರೆ ಇಲ್ಲ, ಆರಾಮಾಗಿ ಕೊಡು.
ಮಡಿ ವಸ್ತ್ರ ನಿಮಗ್ ಕೊಡುವುದ?
ಮತ್ತೆ ಯಾರ್ದದು?
ಆ ಮಡಿ ವಸ್ತ್ರವನ್ನು ಯೋಗ್ಯತೆ ಉಂಟೇನೋ ನಿಮಗೆ ಹಾಕಿ
ಕಂಸನಿಗೆ ಕಂಸನಿಗೆ
ಹೇಳಿ.
ತರಿಸುವ ಕಾರ್ಯವನ್ನು ನೀನು ವಾಂಛಿಸಿ ಬಂದ ಹಾಗೆ
ಏ ಮಕ್ಕಳು ಮಕ್ಕಳು ಅಂದ್ಕೊಂಡು ನಾನು ಎಷ್ಟು ದಿನ ಇಷ್ಟೊತ್ತು ತನಕ ಸುಮ್ಮನಿದ್ದೆ.
ಹಾ, ಇಲ್ಲ ಅಂತ ಇದ್ರೆ
ಸಣ್ಣ ಮಕ್ಕಳು ಏನೋ ಹೊಳಕು ಮಾಡ್ತಾ ಇದ್ದಾರೆ, ಅದಕ್ಕೆ ಸುಧಾರಿಸ್ಕೊ ಹೋಗುವ ಅಂತ.
ಹಾ
ಹಾ, ಬಾಲ ಬುದ್ಧಿ.
ಬಾಲ ಬುದ್ಧಿ. ಹಾ ಹಾ ಆಡುವ ಮಕ್ಕಳು ಆಡ್ತಾರೆ.
ಇದು ನೋಡಿದ್ರೆ ನಮ್ಮ ಕಂಸ ಮಹಾರಾಜನ ಬಟ್ಟೆಯ ನಿಮಗೆ ಕೊಡುವುದ?
ಹ
ಆ ಬಟ್ಟೆ ಉಡುವ ಯೋಗ್ಯತೆಯು ನಿಮಗಿದೆಯಾ?
ದೇವ್ರೇ, ಅದು ಯಾರು ಬಟ್ಟೆ?
ನಮ್ಮ ಕಂಸ ಮಹಾರಾಜಂದು
ಅಣ್ಣ, ಓ ಇವನಿಗೆ ನಾವು ವಿಷಯ ಗೊತ್ತಿಲ್ಲ, ನಾವು ಕಂಸನಿಗೆ ಯಾರು ಅಂತ ಗೊತ್ತಿಲ್ಲ.
ವಿಷಯ ಏನು ಗೊತ್ತಾಗುವುದು?
ಹೇಳ ಹೇಳ ಅಣ್ಣ, ಹೇಳ ಅವನಿಗೆ.
ಅರಿಯೇಯ ರಜಕ ನಿಲ್ ಅರಸ ಕಂಸನಿಯೇ, ಅರಿಯೇಯ ರಜಕ ಅರಿಯೇಯ ರಜಕ ನಿಲ್ ಅರಸ ಕಂಸನೆಯ, ನಿಲ್ ಅರಸ ಕಂಸನೆಯ, ತರಳಾರು ಬಯರು ಅಳಿಯಂದಿರಾಗೆ, ತರಳಾರು ಬಯರು ನಾವು ಅಳಿಯಂದಿರಾಗೆ. ಪರಮ ಬಾಂಧವ್ಯವ ಉಡುಗೆಯ ಕೊಟ್ಟು, ಪರಮ ಬಾಂಧವ್ಯವ ಪರಮ ಬಾಂಧವ್ಯವ ಉಡುಗೆಯ ಕೊಟ್ಟು, ತೆರಳಾದಿದ್ದಾರೆ ದಿಂಬೆ ಮೊದಲಾನೆ, ತೆರಳಾದಿದ್ದಾರೆ ದಿಂಬೆ ಮೊದಲಾನೆ ಮೊದಲಾನೆ ಪೆಟ್ಟು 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 ತೆರಳಾದಿದ್ದಾರೆ ದಿಂಬೆ ಮೊದಲನೆ ಪೆಟ್ಟು.
ರಜಕ
ಈ ವಸ್ತ್ರವನ್ನು ನೀವು ಕೊಡುವುದಂದ್ರೆ
ಅಣ್ಣ, ಇವನಿಗೆ ನಾವು ಯಾರು ಅಂತ ಗೊತ್ತಿಲ್ಲ. ಹೌದೌದು, ನಾವು ಸಾಮಾನ್ಯದವರಲ್ಲ.
ಯಾರು?
ಹೇಳಿದೆಯಲ್ಲ ನಿಮ್ಮ ಒಡೆಯ ಕಂಸ, ಅವನಿಗೆ ಸೋದರ ಅಳಿಯಂದಿರು ನಾವು.
ಹಾ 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 ಅಲ್ಲ, ಹೇಳ್ಕೊಳ್ಳಿಕ್ಕೆ ಪುಣ್ಯಾತ್ಮ ಯಾರೂ ಸಿಗ್ಲಿಲ್ವಾ ನಿಮ್ಗೆ?
ಅಂದ್ರೆ ಏನು?
ಅಲ್ಲ, ಈಗ ಹೇಳೋದುಂಟು, ದೊಡ್ಡ ಜನರ ನೋಡಿ ನಾನು ಇವರ ಮಗ, ಇವರ ಅಳಿಯ ಎಂದು ಹೇಳಿದರೆ ನಾನು ಈ ಒಬ್ಬ ಬಟ್ಟೆಯನ್ನು ನಿಮಗೆ ಕೊಟ್ಟೆನಾ?
ಹ ಹ ಹ ಇಲ್ಲಪ್ಪ, ನೀನು ನಂಬುವುದಿಲ್ಲ ಅಂತ ಗೊತ್ತು.
ಹಾ ಹಾ
ಆಮೇಲೆ ನಿನಗೆ ಗೊತ್ತಾಗ್ತದೆ ನಾವು ಯಾರು ಎನ್ನುವುದಾಗಿ.
ಹಾ
ನಾನು ಕೃಷ್ಣ, ಅವ ಬಲರಾಮ. ಒಳ್ಳೆಯ ಮಾತಲ್ಲಿ ಹೇಳಿದ್ರೆ ನೀನು ಕೇಳ್ಬೇಕದನ್ನು.
ನಾವು ಹೇಳೋದು ಕೇಳು, ಒಳ್ಳೆ ಮಾತಿಂದ ದಾರಿಯನ್ನ ಬಿಡು.
ಆ ಬಟ್ ಆ ಬಟ್ಟೆಯನ್ನು ಕೊಡಬೇಕು.
ನಾನು ಬಟ್ಟೆ ತೆಗೆದುಕೊಂಡು ನನ್ನ ಕಂಸ ಮಹಾರಾಜನಿಗೆ ಕೊಡಬೇಕಾದದ್ದು ನನ್ನ ಧರ್ಮ.
ಇಲ್ಲ ಅಂತ ಆದ್ರೆ ಮುಗೀತಾ? ಇಲ್ಲ ಅಂತ ಆದ್ರೆ ನೀ ತಿಂತೀಯ ಮೊದಲೇನೆ ಪೆಟ್ಟು.
ಇಲ್ಲ, ಇಲ್ಲ, ಕೊಡೋದಿಲ್ಲ,
ಕೊಡುವುದಿಲ್ವಾ? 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 ಕೊಡುವುದಿಲ್ವಾ?
ಇಲ್ಲ,
ಇಲ್ವಾ? ಇಲ್ವಾ? ಆಡ ಇಲ್ಲ ಇಡ ನಿನ್ನ ಬಟ್ಟೆ ಯಾರಿಗೆ ಬೇಕಾ?
ಬಾ. ಸುಮ್ಮನೆ ಬೇಡದ ವಿಷಯ ತಲೆ ಹಾಕೊಳ್ಬೇಡ. ಆಮೇಲೆ ನಿನ್ನ ಒಡೆಯನಿಗೆ ಹೋಗಿ ಹೇಳಿ, ನನ್ನ ಒಡೆಯನಿಗೆ ನೀ ಯಾಕೆ ಕೊಡ್ಲಿಲ್ಲ ನಿನ್ನಲ್ಲಿ ಕೇಳಿದ್ರೆ ಏನ್ ಮಾಡ್ತೀಯ?
ಅಳಿಯ ಅಂದೆ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಯಾರಂದ ಅಳಿಯ, ಯಾಕಂದು ನನ್ನ ಆಜ್ಞೆ ಇತ್ತ ಕೊಡ್ಲಿಕ್ಕೆ ಯಾರಿಗೆ ಅಂದ ಅಳಿಯ ಅಂತ ಕೊಟ್ಟೆ ಅಂತ ಹೇಳ್ತಾರೆ.
ಓಹೋ, ನಿನಗೆ ಗೊತ್ತಿಲ್ಲ. ಹಾ ಹಾ ಹೇಳಿ ತಪ್ಪಿಸ್ಕೊಳ್ತೀಯ, ತೊಂದ್ರೆ ಇಲ್ಲ.
ಹೇಳಿ ಹೇಳ್ತಾ. ಹಾ ಹಾ,
ಹಾಗಿದ್ರೆ ಮತ್ ನಿನಗೂ ಸಮಸ್ಯೆ ಆಗುದು ಬೇಡ, ನಮಗೂ ಸಮಸ್ಯೆ ಬೇಡ.
ಸಮಸ್ಯೆ ನನ್ನ ಕೆಲಸ, ನನ್ನ ಕರ್ತವ್ಯ, ಅದನ್ನು ನಾನು ಮುಟ್ಟಿಸಬೇಕಾದ.
ಆಯ್ತಾಯ್ತು ಆಯ್ತು, ಹೋಗ. ನಿನ್ ಬಟ್ಟೆ ನಿನ್ನ ಬಟ್ಟೆ ಬೇಡ, ಹೋಗು ಹೋಗ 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 ಹೋಗ.
ನೀವು ದಾರಿ ಬಿಡ್ರೆ ನೀವು ಬಟ್ಟೆ ಕೊಡ, ಕೈ ಹೀಗೆ ಮಾಡ, ಬಟ್ಟೆ ಕೊಡ, ಇನ್ನೊಂದು ಕೈ ಎರಡು ಕೈಯನ್ನು ಮಾಡು, ಕೊಡು, ಇಲ್ಲೇ ಇದೆಯಲ್ಲ, ಕೊಡ, ಬಟ್ಟೆ ಕೊಡ, ಕೊಡ ಕೊಡ,
ಕೊಡ್ಬೇಕಾ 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 ಕೊಡ್ಬೇಕಾ?
ಬಟ್ಟೆ ಕೊಡ,
ಹಿಡಿಯ ಹಿಡಿಯ ಬಟ್ಟೆ.
ಬಟ್ಟೆ ಕೊಡ.